ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎರಡು ಎಪಿಸೋಡ್ ಸಾರಿ ಎರಡು ಎಪಿಸೋಡಲ್ಲ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಬಟ್ ಎರಡು ಪ್ರೋಮೋದು ನಾನು ರಿವ್ಯೂ ಮಾಡಲಿಕ್ಕಾಗಿಲ್ಲ ಕಾರಣಾಂತರದಿಂದ. ಸೊ ಹಬ್ಬ ಇರೋದ್ರಿಂದ ಸೊ ಅಲ್ಲಿ ಇಲ್ಲಿ ಸ್ವಲ್ಪ ತಿರುಗಾಡೋದು ನಡೆದಿದೆ. ಸೊ ಅದಕ್ಕೆ ಕಾರಣಕ್ಕಾಗಿ ಸೊ ಅಂದರೆ ರಿವ್ಯೂಗಳು ಬರಲಿಲ್ಲ. ಸೊ ಅದ್ರ ಜೊತೆಗೆ ಇವಾಗ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ನೀವು ಆಲ್ರೆಡಿ ನೋಡಿರ್ತೀರ. ಸೊ ಪ್ರೋಮೋ ರಿಲೀಸ್ ಆಗಿದೆ. ಜೊತೆಗೆ ಸೊ ಹಬ್ಬದ ಪ್ರಯುಕ್ತ ಮನೆ ಒಳಗಡೆಗೆ ತಾರಾ ಅವರು ಕೂಡ ಎಂಟರ್ ಆಗಿದ್ದಾರೆ. ಸೊ ಫಸ್ಟ್ ಪ್ರೋಮೋದಲ್ಲಿ ನೋಡಿದ್ದೀರಾ. ಅದ್ರ ಜೊತೆಗೆ ಎರಡನೇ ಪ್ರೋಮೋದಲ್ಲೂ ಕೂಡ ಸೊ ಅಲ್ಲಿ ಏನು ಎಲಿಮಿನೇಷನ್ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಜೊತೆಗೆ ಆ ಒಂದೇನು ಪ್ರೊಸೆಸ್ ಅಂತೂ ಖಂಡಿತವಾಗ್ಲೂ ನಡೆಯುತ್ತೆ. ಬಟ್ ಎಲಿಮಿನೇಷನ್ನು ಕ್ಯಾನ್ಸಲ್ ಆಗಿದೆ. ಸೊ ಮಿಡ್ ವೀಕಲ್ಲಿ ಎಲಿಮಿನೇಷನ್ ಇರೋದಿಲ್ಲ. ಸೊ ವೀಕೆಂಡಲ್ಲಿನೇ ಸೊ ಎರಡು ಡಬಲ್ ಎಲಿಮಿನೇಷನ್ ಮಾಡ್ತಾರೆ. ಸೊ mid week elimination cancel ಆಗಿದೆ. ಓಕೆ, ಸೊ ಮೇ ಏನಕ್ಕಂತಂದರೆ ಸಂಕ್ರಾಂತಿ ಹಬ್ಬ ಇರೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಈ ಒಂದು ಸು ಶುಭ ಸಂದರ್ಭದಲ್ಲಿ ಸೊ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾರ್ಮಲಿ ಎಲ್ಲ ಸೀಸನಲ್ಲೂ ಕೂಡ ಒಂದೊಂದು ಮಿಡ್ ವೀಕ್ ಎಲಿಮಿನೇಷನ್ ಇರ್ತಿತ್ತು. ಬಟ್ ಈ ಒಂದು ಸೀಸನಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಬ್ಬದ ಪ್ರಯುಕ್ತ ಸೊ ಅದನ್ನು ವೀಕೆಂಡ್ ಎಪಿಸೋಡ್ ಏನಿರುತ್ತೆ ಸಂಡೇ ದಿನವೇ ಸೊ ಇಬ್ಬರು ಒಂದು ಸ್ಪರ್ಧಿಗಳನ್ನು ಎಲಿಮಿನೇಟ್ ಮಾಡ್ತಾರೆ. ಮೇ ಬಿ ಸ್ಯಾಟರ್ಡೆ ಒಬ್ಬರನ್ನ ಮಾಡ್ಬೋದು, ಸಂಡೇ ಒಬ್ಬರನ್ನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇಲ್ವಾ ಸಂಡೇನೇ ಎರಡು ಇಬ್ಬರನ್ನ ಎಲಿಮಿನೇಟ್ ಮಾಡಿದ್ರೂ ಕೂಡ ಮಾಡ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಟ್ವಿಸ್ಟ್ ಚೆನ್ನಾಗಿರುತ್ತೆ ಮೇ ಬಿ, ಗೊತ್ತಿಲ್ಲ ಏನೇನು ಮಾಡ್ತಾರೆ ಅಂತ. ಇದ್ರ ಜೊತೆಗೆ ಇನ್ನೊಂದೇನಂತಂದರೆ ತಾರಾ ಅವ್ರ ಮನೆ ಒಳಗಡೆ ಎಂಟರ್ ಆಗಿದ್ದಾರೆ ಆ್ಯಂಡ್ ಹಬ್ಬದ ಸಂಭ್ರಮ ಅಲ್ಲಿ ಮನೆ ಒಳಗಡೆಗಿದೆ. ಜೊತೆಗೆ ಆ್ಯಂಡ್ ಯಾರು ಹೋಗ್ತಾರೆ ಅಂತ ನಿಮ್ಗೆ ಅನಿಸುತ್ತೆ? ಸೊ ಇವಾಗ ಎರಡು ಎಲಿಮಿನೇಷನ್ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸೊ ಈ ಒಂದು ಸಂಡೇ ಒಳಗಡೆಗೆ ಸೊ ಯಾರು ಆಗ್ಬೋದು ಅಂತ ನಿಮ್ಗೆ ಅನಿಸುತ್ತೆ? ನನ್ನ ಪ್ರಕಾರ ಗೌತಮಿ ಅಂತೂ ಒಬ್ಬರು ಇದ್ದೇ ಇರ್ತಾರೆ. ಸೊ ಅವರ ಬಿಟ್ಟು ಇನ್ನೊಬ್ಬರು ಯಾರು ಇರ್ತಾರೋ ಗೊತ್ತಿಲ್ಲ. ಮೇ ಬಿ ಧನರಾಜ್ ಕೂಡ ಇರ್ಬೋದು. ಯಾಕಂತಂದರೆ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಂತ ಧನರಾಜ್ ಸೇಫ್ ಆಗಿದ್ರು. ಬಟ್ ಹಾಗಂದಿದ್ದು ಮಾತ್ರಕ್ಕೆ ಅವರು ಈ ನೆಕ್ಸ್ಟ್ ಸಂಡೇ ಎಪಿಸೋಡ್ ಆದಮೇಲೂ ಕೂಡ ಫಿನಾಲೆ ವರ್ಕ್ ಹೋಗಿದ್ದಾರೆ ಅಂತ ಕೂಡ ಇಲ್ಲ. ಸೊ ಅವರು ಕೂಡ ಒಂದು ಈ ವಾರ ಎಲಿಮಿನೇಷನ್ ಆಗಬಹುದು. ಓಕೆ, ಸೊ ಆ ಒಂದು ಪಾಸಿಬಿಲಿಟೀಸ್ ಕೂಡ ಇದೆ. ಸೊ ಹನುಮಂತನ ಬಿಟ್ಟು ಯಾರು ಬೇಕಾದರೂ ಕೂಡ ಎಲಿಮಿನೇಟ್ ಆಗ್ಬೋದು. ಸೊ ಇವರೇ ಆಗ್ತಾರೆ ಅವರೇ ಆಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಮಧ್ಯಾಹ್ನದವರೆಗೂ ಇದ್ದಂಥ ಅಪ್ಡೇಟ್ ಪ್ರಕಾರ ಸೊ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಒಂದು ತುಂಬ ದೊಡ್ಡ ವಿಕೆಟನ್ನು ಬಿದ್ದೋಗುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ರು. ಬಟ್ ಅದು ಯಾವ ವಿಕೆಟು ಅಂತ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಬಟ್ ವೋಟಿಂಗ್ ಪ್ರಕಾರ ಅದನ್ನು ಎಲಿಮಿನೇಟ್ ಮಾಡಬೇಕು ಅಂತಂದರೆ ಆ್ಯಂಡ್ ಒಳಗಡೆ ನಡೆದಂಥ ಒಂದು ಟಾಸ್ಕು ಅದೆಲ್ಲ ನೋಡಿದಾಗ ನನಗೆಲ್ಲೋ ಅನ್ನಿಸ್ತಾ ಇದೆ ಗೌತಮಿ ಅಂತೂ ಒಬ್ಬರು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಸೊ ಇನ್ನೊಂದು ಯಾವುದು ಅಂತಂದು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ. ಧನರಾಜ್ ಆಗಿರ್ಬೋದು ಅಥವಾ so Manju and Rajat. So ಈ ಒಂದು ಮೂರು ಜನರಲ್ಲಿ ನನಗೆ ಡೌಟ್ ಇದೆ. ಸೊ because of ಆ ಒಂದು ರೀತಿಯಲ್ಲಿದೆ. ಮಂಜು ಗೊತ್ತಿಲ್ಲ, ಯಾಕಂದರೆ ಮಂಜು ಕೂಡ ಬ ಹೊರಗಡೆಗೆ ಕೆಲವು ಟೈಮಲ್ಲಿ ಸೌಂಡ್ ಅಂತ ಅನಿಸುತ್ತೆ. ಬಟ್ ಮನೆ ಒಳಗಡೆಗೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದರೆ ಸೊ ಅಂಥ ಒಂದು ಇದು ಪರ್ಫಾರ್ಮೆನ್ಸ್ ಏನು ಕಂಡಿಲ್ಲ. ಸೊ ಅವರು ಕೂಡ ಹೋಗ್ಬೋದು. ಬಟ್ ಯಾಕಂದರೆ ಒಂದು ಹೆಸರು ತೊಗೊಳಕ್ಕೆ ನಮಗೆ ಈಸಿ ಅಂತ ಅನಿಸ್ತಾ ಇದೆ ಗೌತಮಿ ಅವರು. ಯಾಕಂದರೆ ಹೊರಗಡೆಗೆ ಅವರು ಅವ್ರ ಬಗ್ಗೆ ಅಷ್ಟೊಂದು ಒಳ್ಳೆ ಪಾಸಿಟಿವ್ ಟಾಕ್ ಇಲ್ಲ ಕಂಪ್ಯಾರಿಟಿವ್ಲಿ ಬೇರೆ ಒಂದು ಕಂಟೆಸ್ಟೆಂಟ್ಗಳು ಹೋಲಿಸ್ಕೊಂಡ್ರೆ. ಆ್ಯಂಡ್ ಮೋಕ್ಷಿತ ಕೂಡ ಅಷ್ಟೇ ಅಂತ ಒಳಗಡೆ ಪರ್ಫಾರ್ಮ್ ಇಲ್ಲ ಅಂತ ಹೊರಗಡೆ ಸಪೋರ್ಟ್ ಚೆನ್ನಾಗಿದೆ ಅವ್ರಿಗೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರದ್ದು ಮಿಕ್ಸ್ಡ್ ಇದೆ, ಯಾಕಂದರೆ ಹೊರಗಡೆ ಅವ್ರದ್ದು ಪಿ ಆರ್ಗಳು ಸಿಕ್ಕಾಪಟ್ಟೆ ಸೌಂಡ್ ಇದೆ ಅವ್ರದ್ದು. ಸೊ ಅವ್ರು ಮಾಡ್ತಿದ್ದಾರೆ. ಒಳಗಡೆ ಕೂಡ ಸ್ಟಾರ್ಟಿಂಗ್ ವೀಕಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಈ ಒಂದು ವೀಕಲ್ಲಿ ಅವರೆಲ್ಲೋ ತಮ್ಮ ಒಂದು ಆಟನ ಎಲ್ಲೋ ಹಾಳು ಮಾಡ್ಕೊತಿದ್ದಾರೆ ಅಂತ ನನಗನ್ಸುತ್ತೆ. Because of ಆ ವರ್ಡ್ಸ್ಗಳು, ಪದ ಬಳಕೆಗಳಿಂದ ಎಲ್ಲೋ ಸ್ವಲ್ಪ ಅವರು ತಮ್ಮ ಒಂದು ವ್ಯಕ್ತಿತ್ವ ಕೆಳಗಡೆ ಅವರೇ ತಂದ್ಕೊತಿದ್ದಾರೆ. ಆ್ಯಂಡ್ ಭವ್ಯ ಅವ್ರಿಗೆ ಸುಮ್ಮನೆ ಕೆಲವೊಂದು ವಿಷಯಗಳು ಹೇಳ್ತಿರುವಂಥದ್ದು, ಮಾತಾಡ್ತಿರುವಂಥದ್ದು ಎಲ್ಲೋ ಅದು ಸರಿ ಕಾಣಿಸ್ತಾ ಇಲ್ಲ. ಸೊ ಅದು ಮುಂದೆ ಅವರಿಗೆ ವಿನ್ನಿಂಗ್ ಟೈಮಲ್ಲಿ ಎಫೆಕ್ಟ್ ಆಗ್ಬೋದು ವೋಟಿಂಗಲ್ಲೂ ಕೂಡ, ಅಥವಾ ಬಿಗ್ ಬಾಸ್ ಮನೆಯ ಒಂದು ಟಾಸ್ಕ್ ಅಥವಾ ಒಂದು ವ್ಯಕ್ತಿತ್ವ ಅಂತ ತೊಗೊಂಡಾಗ ಅದು ಎಫೆಕ್ಟ್ ಆಗುತ್ತೆ ವಿನ್ನರ್ ಆಗಲಿಕ್ಕೋಸ್ಕರ. ಸೊ ಅದನ್ನು ಸ್ವಲ್ಪ ಅವರು ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಅವರ ಒಂದು ಕಾಲ ಮೇಲೆ ಅವರೇ ಒಂದು ರೀತಿಯಲ್ಲಿ ಕಲ್ಲು ಹಾಕ್ಕೊಂತಿದ್ದಾರೆ ಅಂತ ನನಗನ್ಸುತ್ತೆ. And Bhavya as usual task ಅಂತ ಬಂದಾಗ ಸಖತ್ತಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಖಂಡಿತವಾಗ್ಲೂ ಸ್ವಲ್ಪ ಹಿಂದೆ ಇದ್ದಾರೆ. ಆ್ಯಂಡ್ ಸ್ವಲ್ಪ ಅಹಂಕಾರ, ದುರ ದುರಹಂಕಾರ ಅದೇನಿದೆಯಲ್ಲ ಅದಿದೆ. ಸೊ ಬಟ್ ಅವರು ನನ್ನ ಪ್ರಕಾರ ಫಿನಾಲೆ ವಾರಕ್ಕೆ ಹೋಗ್ತಾರೆ. ಸೊ ನನಗಿರೋವಂಥದ್ದು ಈ ಒಂದು ಕೆಲವು ಹೆಸರುಗಳು, ಧನರಾಜ್, ರಜತ್ ಆ್ಯಂಡ್ ಮಂಜು ಅಂತ ಅನ್ನಿಸ್ತಾ ಇದೆ. ಮೋಕ್ಷಿತ ಹೊರಗಡೆ ಸಪೋರ್ಟ್ ಇರೋದ್ರಿಂದ ಸೊ ಮೇ ಬಿ ಅವರು ಫಿನಾಲೆ ವಾರಕ್ಕೆ ಹೋಗೇ ಹೋಗ್ತಾರೆ. ಆ್ಯಂಡ್ ಭವ್ಯ ಕೂಡ ಅವರು ಹೋಗ್ತಾರೆ ಅಂತ ಅನಿಸುತ್ತೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫೈನಲಾಗಿ ಮತ್ತೆ ಹೇಳ್ತಾ ಇದ್ದೀನಿ, so no mid week elimination. So ಇವತ್ತು ಜಸ್ಟ್ ಒಂದು ಪ್ರ್ಯಾಂಕ್ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಅಪ್ಡೇಟ್ ಪ್ರಕಾರ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದು ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.